ನಿಮ್ಮ ಹಸುವಿಗೂ ಈ ಕೆಚ್ಚಲು ಬಾವು ಸಮಸ್ಯೆ ಉಂಟಾಗಿದೆಯೇ? ಹಾಗಾದರೆ ಅದನ್ನು ಕಡೆಗಣಿಸದೆ ಈ ಸರಳವಾದ ಮನೆಮದ್ದನ್ನು ಮಾಡಿಕೊಳ್ಳುವ ಮೂಲಕ ಪರಿಹಾರ ಕಂಡುಕೊಳ್ಳಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಲೋಳೆ ಸರ 250 ಗ್ರಾಂ, ಅರಿಶಿನ ಪುಡಿ 50 ಗ್ರಾಂ, ಸುಣ್ಣ 15 ಗ್ರಾಂ ಮತ್ತು 6 ನಿಂಬೆಹಣ್ಣು. ಇದು ಒಂದು ದಿನಕ್ಕೆ ಬೇಕಾಗುವ ಔಷಧಿಯ ಪ್ರಮಾಣ. ಇನ್ನು ತಯಾರಿಸುವ ವಿಧಾನ: ಲೋಳೆ ಸರದ ಎಲೆಯಿಂದ ಮುಳ್ಳುಗಳನ್ನು ಪೂರ್ತಿಯಾಗಿ ತೆಗೆದು ಎಲೆಯನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕತ್ತರಿಸಿ, ನಂತರ ಅದನ್ನು ಅರಿಶಿನ ಪುಡಿ ಮತ್ತು ಸುಣ್ಣದೊಂದಿಗೆ ಅರೆದು ಕೆಂಪು ಬಣ್ಣದ ಪೇಸ್ಟ್ ಅನ್ನು ತಯಾರಿಸಿಕೊಳ್ಳಿ. ಇನ್ನು ಇದನ್ನು ಔಷಧಿಯನ್ನಾಗಿ ಲೇಪಿಸುವ ವಿಧಾನ: ಕೆಚ್ಚಲನ್ನು ಚೆನ್ನಾಗಿ ತೊಳೆದು ಒಣಗಲು ಬಿಡಿ. ನಂತರ ಕೆಚ್ಚಲಿನ ಎಲ್ಲಾ ಭಾಗಗಳಿಂದ ಪೂರ್ತಿಯಾಗಿ ಹಾಲನ್ನು ಕರೆದು ಕೆಚ್ಚಲನ್ನು ಬರಿದು ಮಾಡಬೇಕು. ತಯಾರಿಸಿದ ಪೇಸ್ಟ್ನಲ್ಲಿ ಒಂದು ಹಿಡಿಯಷ್ಟು ತೆಗೆದುಕೊಂಡು ಅದಕ್ಕೆ 200 ಮಿಲಿ ಲೀಟರ್ ನೀರು ಹಾಕಿ ಕಲಸಿ. ಇದನ್ನು ದಿನದಲ್ಲಿ 10 ಬಾರಿ ಹಸುವಿನ ಕೆಚ್ಚಲಿಗೆ ಲೇಪಿಸಿ. ಹೀಗೆ 5 ದಿನಗಳವರೆಗೆ ಔಷಧಿಯನ್ನು ನೀಡಬೇಕು. ನಿಂಬೆಹಣ್ಣನ್ನು ಸರಿಸಮವಾಗಿ ಕತ್ತರಿಸಿ ಪ್ರತಿದಿನ 3 ಬಾರಿಯಂತೆ 3 ದಿವಸ ತಿನ್ನಿಸಬೇಕು. ದಿನದ ಕೊನೆಯಲ್ಲಿ ನೀರಿನ ಬದಲು ಎಣ್ಣೆಯ ಮಿಶ್ರಣ ಮಾಡಿ ಔಷಧಿಯನ್ನು ಲೇಪಿಸಬೇಕು. ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ.